what

i we are the uh, medical fraternity from oxford medical college, bangalore. we were on a silent protest today, as urged by indian medical association, to all the medical fraternity across india uh, to protest against this heinous act which has taken place, the brutal raping and murder of one of us, a lady doctor, a daughter of this country. we condemn this act. Everyone, everyone should spread awareness, be aware, and try in stopping and asking and seeking for justice. We are only seeking for justice for every female. She's somebody's daughter. She's somebody's sister. Every female needs to be protected. Everybody, whether they are males or females, should cooperate in this movement. This is a nationwide movement, my dear friends. It will not stop. We will not for wait for another bhaya. ನಾವು ಓವರ್ ಅಭಯ ಓವರ್ ಲೆವೆಲ್ ಕೋರ್ಟ್ಸ್ ಆರ್ ಜಸ್ಟಿಸ್ ಫಾರ್ ಆಲ್ ದಿ ಪೀಪಲ್ ಆರ್ ದಿ ಹೆಲ್ತ್ ಕೇರ್ ಪ್ರೊಫೆಷನಲ್ಸ್ ರೈಟ್ ನಾವು ಈ ದಿನ ಆಕ್ಸ್ಫರ್ಡ್ ಕಾಲೇಜ್ ವತಿಯಿಂದ ಈ ಭಾರತ ದೇಶದಲ್ಲಿ ಕೋಲ್ಕತಾದಲ್ಲಿ ಆಗಿರುವಂತಹ ಒಂದು ಹೀನಾಯ ಕೃತ್ಯವನ್ನು ಖಂಡಿಸಿ ನಾವು ಈ ದಿನ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ ಇದು ನಮ್ಮ ಐ ಅಂದ್ರೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅವರು ಒಂದು ಪ್ರತಿಭಟನೆಗೆ ಕರೆಯನ್ನು ಕೊಟ್ಟಿತ್ತು ನಮ್ಮೆಲ್ಲ ಓಪಿ ಡಿ ಸರ್ವಿಸಸ್ ಅನ್ನ ಸ್ಟಾಪ್ ಮಾಡಿಬಿಟ್ಟು ನಾವು ಎಮರ್ಜೆನ್ಸಿ ಅಷ್ಟೇನೆ ನಡೆಸ್ಕೊಂಡು ಈ ದಿನ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ ಇಂತ ಹೀನಾಯ ಕೃತ್ಯ ಯಾರಿಗಾದ್ರೂ ಹೇಳೋದಕ್ಕೆ ಅಥವಾ ನಾವೊಂದು ಅಹ್ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ ಆತರ ಒಂದು ಕೃತ್ಯವನ್ನ ಎಸಗಿದ್ದಾರೆ ಒಂದು ಹೆಣ್ಣು ಮಕ್ಕಳ ಮೇಲೆ ಅವಳು ಯಾರ್ದೋ ಒಬ್ಳು ಒಬ್ರ ಮಗಳು ಅಥವಾ ಮಗಳಾಗಿದ್ದಾಳೆ ಅಥವಾ ಅವಳು ಯಾರ್ದೋ ಒಬ್ರದ ತಾಯಿ ಆಗಿದ್ದಾರೆ ಈ ತರ ಕೃತ್ಯಗಳು ನಡೀತಾ ಇದ್ರೆ ಯಾರಾದರೂ ಆಗಲಿ ಯಾವುದೇ ಹೆಣ್ಣು ಮಗಳಾದ್ರೂ ಆಗಲಿ ಈ ಸ್ವತಂತ್ರ ಭಾರತದಲ್ಲಿ ಹೇಗೆ ನಾವು ಕೆಲಸನ ಮಾಡ್ಕೊಂಡು ಹೋಗೋದು ಅದು ನಾವು ಹೆಲ್ತ್ ಕೇರ್ ಪ್ರೊಫೆಷನಲ್ಸ್ ಅಂದರೆ ವೈದ್ಯರಾಗಿತ್ಕೊಂಡು ನಾವು ನಮ್ಮ ಸೆಲ್ಫ್ಲೆಸ್ ಒಂದು ಸರ್ವೀಸಸ್ನ ನಾವು ಜನರಿಗೆ ಕೊಡೋದಾದರೂ ಹೇಗೆ ನಮಗೆ ಯಾವ ಹೆಣ್ಮಗಳು ಈಗ ಮತ್ತೆ ಡಾಕ್ಟರ್ ಡಾಕ್ಟ್ರಾಗ್ಬಿಟ್ಟು ನಾವು ಅನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾರಾದರೂ ಮುಂದೆ ಬರ್ತಾರ ಈ ತರ ಕೃತ್ಯನ ನಾವು ಖಂಡಿಸ್ಬೇಕು ಇದು ಭಾರತ ಸರ್ಕಾರ ಒಂದು ಕೋಡ್ ಅನ್ನೋದನ್ನ ಏನಾದ್ರೂ ಮಾಡಿಬಿಟ್ಟು ನಮಗೆಲ್ಲರಿಗೂ ಪ್ರೊಟೆಕ್ಷನ್ ಕೊಡಬೇಕು ಎಲ್ಲ ಹೆಣ್ಮಕ್ಳು ನಿರ್ಭಯರಾಗಿ ನಾವು ಕೆಲಸವನ್ನು ಮಾಡಬೇಕು ಅಥವಾ ನಮ್ಮ ಆಸೆಗಳನ್ನು ಅಥವಾ ಕನಸನ್ನು ನಾವು ಪೂರೈಸಬೇಕು ಅನ್ನೋ ಒಂದು ಹೆಲ್ಪನ್ನ ಕೋರ್ತಾ ಇದ್ದೇವೆ ಆ ನಿಟ್ಟಿನಲ್ಲಿ ಈ ದಿನ ಸೈಲೆಂಟ್ ಆಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಇಲ್ಲಿಗೆ ನಾವು ಇದನ್ನ ನಿಲ್ಲಿಸೋದಿಲ್ಲ ನಮಗೆ ನ್ಯಾಯ ದೊರೆಯೋ ತನಕ ನಾವು ನಮ್ಮ ಪ್ರತಿಭಟನೆಯನ್ನು ಮುಂದರಿಸ್ತೇವೆ ಧನ್ಯವಾದಗಳು ಎಲ್ಲರೂ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಅಂತ ನಾನು ಕೇಳ್ಕೊಳ್ತೇನೆ ಇದು ಬಹಳ ಮಹತ್ತರವಾದ ಒಂದು ಸಾಮಾಜಿಕ ವಿಷಯ ಆಗಿದೆ ಅದರಿಂದ ಸಾಮಾಜಿಕ ಜಾಲದಲ್ಲಿ ಸಂಬಂಧಪಟ್ಟಂತ ಪ್ರಧಾನಮಂತ್ರಿ ಮತ್ತು ಕೇಂದ್ರ ಸರ್ಕಾರ ಮತ್ತು ಸಂಬಂಧಪಟ್ಟ ಗೃಹ ಇಲಾಖೆ ಸಂಬಂಧಪಟ್ಟ ಸ್ಥಳೀಯ ಅಧಿಕಾರಿಗಳು ಮತ್ತು ವ್ಯವಸ್ಥೆಗೆ ನಾವು ಏನು ಸಂದೇಶವನ್ನು ಈ ಶಾಂತಿಯುತವಾದ ಪ್ರತಿಭಟನೆ ಮುಖಾಂತರ ಕೊಡ್ತಾ ಇದ್ದೀವಿ ಅಂದರೆ ಜೀವವನ್ನು ಉಳಿಸುವ ಜೀವವನ್ನು ಕಾಯುವ ವೈದ್ಯರ ಮೇಲೇನೆ ಸಮಾಜಘಾತುಕ ಶಕ್ತಿಗಳು ಈ ರೀತಿ ಪ್ರಾಣವನ್ನೇ ತೆಗೆಯುವಂತಹ ಒಂದು ಸಾಹಸಕ್ಕೆ ಹಾಕ್ತಾರೆ ಅಂದರೆ ನಮ್ಮ ಕಾನೂನು ವ್ಯವಸ್ಥೆ ಏನಾಗಿದೆ ಅಂತ ಹೇಳಿ ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ ಅದು ದುರ್ಬಲವಾಗಿದೆ ಸ್ಥಾನದಲ್ಲಿಲ್ಲ ಮತ್ತು ಅನ್ಯಾಯಕ್ಕೆ ಅವಕಾಶಗಳು ಹೆಚ್ಚು ಹೆಚ್ಚು ಆಗ್ತಾ ಇರೋದ್ರಿಂದ ಇದ ನೇರ ಹೊಣೆಯನ್ನು ಕೇಂದ್ರ ಸರ್ಕಾರ ಒಂದು ತಗೋಬೇಕಾಗುತ್ತೆ ಅದರ ಜೊತೆಗೆ ಸಮಾಜಘಾತಕ ಶಕ್ತಿಗಳನ್ನು ಪೋಷಣೆ ಮಾಡೋದನ್ನು ಬಿಡಬೇಕಾಗುತ್ತೆ ನಾವು ವೈದ್ಯರಾಗಿ ನಮ್ಮ ರೆಸಿಡೆಂಟ್ ಡಾಕ್ಟರ್ಸ್ ಇರ್ಬೋದು ಅಥವಾ ಫ್ಯಾಕಲ್ಟಿ ಇರ್ಬೋದು ನಮ್ಮ ಇಂಟರ್ನ್ಸ್ ಇರ್ಬೋದು ಸ್ಟೂಡೆಂಟ್ಸ್ ಇರ್ಬೋದು ನೈಟ್ ಡ್ಯೂಟಿಗಳನ್ನು ಈಗ ಹತ್ಯೆ ಆದ ಮಹಿಳೆಗೆ ಮೂವತ್ತಾರು ಗಂಟೆಗಳ ಡ್ಯೂಟಿ ಇತ್ತು ಪಾಪ ಮಧ್ಯರಾತ್ರಿವರೆಗೂ ಕೆಲಸ ಮಾಡಿ ಗಾಢ ನಿದ್ದೆಗೆ ರೆಸ್ಟ್ ಹೋದಾಗ ಈ ಥರ ಬಿಟ್ಟು ಅತ್ಯಾಚಾರ ಆಗುತ್ತೆ ಪ್ರಾಣಹಾನಿ ಮಾಡ್ತಾರೆ ತಮ್ಮ ರಹಸ್ಯ ಎಲ್ಲಿ ಬರುತ್ತೋ ಅಂತ ಹೇಳಿ ಅಂದರೆ ಇದು ಊಹಿಸಲಾರದೆ ಇರೋದು ಹೇಳಲಾರದೆ ಇರೋದು ಕೇಳಲಾರದೆ ಇರೋಂಥ ಅವಮಾನವೀಯಾದಂಥ ಘಟನೆ ಇದಕ್ಕೆ ಈಗ ಈ ಸ್ಟಾರ್ಟ್ ಆಗಿರೋ ಪ್ರತಿಭಟನೆ ನಿರಂತರವಾಗಿ ಇರಬೇಕು ಪ್ರತಿಭಟನೆ ಇದ್ರೇ ಸರ್ಕಾರ ಆಗಲಿ ಕಾನೂನು ವ್ಯವಸ್ಥೆ ಆಗಲಿ ಎಚ್ಚೆತ್ಕೊಳ್ಳೋದು ನಮ್ಮ ಎಚ್ಚರಿಕೆ ನಮ್ಮ ಕೈಯಲ್ಲಿರಬೇಕು ಅದರ ಜೊತೆಗೆ ಸರ್ಕಾರ ಇದಕ್ಕೋಸ್ಕರ ಸಾಕಷ್ಟು ಕಾನೂನುಗಳನ್ನು ತಂದಿದೆ ಆದರೆ ಪರಿಣಾಮಕಾರಿಯಾಗಿ ಅವುಗಳನ್ನು ಸ್ಥಳಗಳಲ್ಲಿ ಅಳವಡಿಸ್ಕೊಂಡಿಲ್ಲ ಪ್ರೊಟೆಕ್ಷನ್ ಫಾರ್ ಡಾಕ್ಟರ್ಸ್ ವೈಲೆನ್ಸ್ ಇದ್ದರೆ ಹಾಸ್ಪಿಟಲ್ದಾಗಲಿ ರಕ್ಷಣೆಗೋಸ್ಕರ ಕಾನೂನಿದೆ ಸಂವಿಧಾನಾತ್ಮಕವಾಗಿದೆ ಅದನ್ನು ಆಚರಣೆಗೆ ತರತಕ್ಕಂಥ ಸರ್ಕಾರಗಳು ಬೇಜವಾಬ್ದಾರಿ ಕೆಲಸವನ್ನು ಮಾಡೋದರಿಂದ ಇಂಥ ಘಟನೆಗಳು ನಡೆಯೋದಕ್ಕೆ ಅವಕಾಶ ಆಗ್ತವೆ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂದರೆ ಇದೇ ಮಾಡಿದಂಥ ಪಾಪಿ ಇದಕ್ಕೆ ದುಸ್ಸಾಹಸವನ್ನು ಮಾಡ್ತಾ ಇರಲಿಲ್ಲ ಅಂತ ನನ್ನ ಅನಿಸಿಕೆ ಇದರಿಂದ ಸಂದೇಶ ಏನು ಕೊಡಬೇಕು ಅಂತಿದ್ದೀವಿ ಅಂದರೆ ನಮ್ಮ ಭಾರತೀಯ ಐ ಎಮ್ ಎ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನು ಮತ್ತು ಮೂಳೆ ಕಿವಿಗಂ ಮೂಗು ಗಂಟಲು ಮಕ್ಕಳ ತಜ್ಞರು ಚರ್ಮರೋಗ ತಜ್ಞರು ಎಲ್ಲ ವೈದ್ಯಕೀಯ ವಿಭಾಗದವರು ವೃಂದದವರು ವೈದ್ಯಕೀಯ ಕಾಲೇಜು ನಮ್ಮ ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜಿನಿಂದನೂ ಕೂಡ ನಾವು ಏನು ಸಂದೇಶವನ್ನು ಕೊಡೋಕೆ ಇಷ್ಟಪಡ್ತೀವಿ ಅಂದರೆ ಈ ಥರದ್ದು ಮುಂದೆ ಆಗಕೂಡ್ದು ಆದರೆ ಸರ್ಕಾರ ಜವಾಬ್ದಾರಿ ಹೊರಬೇಕು ತಕ್ಕನಾದ ಶಿಕ್ಷೆ ಇರಬೇಕು ಆಗೋದು ಬೇಡ ತಡೆಗಟ್ಟು ಕಡೆ ನಾವು ಗಮನ ಕೊಡೋದು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಒತ್ತಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂದರೆ ಜೀವನ ಒಂದು ಸುಂದರವಾದ ಜೀವನವನ್ನು ನಮ್ಮ ಭಾರತೀಯ ಸಂಸ್ಕೃತಿ ಹೆಮ್ಮೆಯಿಂದ ಹೇಳ್ತೀವಿ ನಾವು ನಮ್ಮದು ಭಾರತ ದೇಶ ನಮ್ಮದು ಭಾರತೀಯ ಸಂಸ್ಕೃತಿ ರಾಮ ಹುಟ್ಟಿದ ನಾಡು ಈಶ್ವರ ಇದ್ದಂಥ ನಾಡು ಅಂತ ಹೇಳ್ಕೊಳ್ತೀವಿ ಅದಕ್ಕೆ ತಕ್ಕನಾಗಿ ನಡವಳಿಕೆ ಇರಬೇಕಾಗಿದ್ದಂಥ ದೇಶದಲ್ಲಿ ದುಷ್ಟರು ಮತ್ತು ದುಷ್ಟ ಶಕ್ತಿಗಳು ಸಮಾಜಘಾತಕ ಶಕ್ತಿಗಳು ಮೆರೀತಾ ಇದ್ದಾವೆ ಅಂದರೆ ನಿಜವಾಗಲೂ ಇದು ನಾಚಿಗೇಡಿನ ವಿಷಯ ನಮಗೊಬ್ಬರಿಗೆ ಅಲ್ಲ ಇಡೀ ಸಮಾಜಕ್ಕೆ ಮತ್ತು ಸಮಾಜ ತಲೆ ತಗ್ಸುವಂಥ ವಿಚಾರ ಇದು ಹಾಗಾಗಿ ಇದನ್ನು ನಡೆದೇ ಹಂಗೆ ನಾವೆಲ್ಲರೂ ಮಾಧ್ಯಮ ಮಿತ್ರರು ಸಮಾಜದ ಪ್ರತಿಯೊಬ್ಬ ಪ್ರಜೆ ವೈದ್ಯರು ಮತ್ತು ಆರಕ್ಷಕರು ಮತ್ತು ಕಾನೂನು ಸಲಹೆಗಾರರು ಕಾನೂನು ತಜ್ಞರು ಕಾನೂನು ಹೋರಾಟಗಾರರು ನ್ಯಾಯವಾದಿಗಳು ಇಂಜಿನಿಯರ್ಗಳು ಪ್ರತಿ ಒಬ್ರು ಇದಕ್ಕೆ ಬೆಂಬಲ ತೋರಿಸಿ ಸಮಾಜದ ವ್ಯವಸ್ಥೆಯನ್ನ ಎಲ್ಲರ ರಕ್ಷಣೆಗಾಗಿ ಒಬ್ಬರೇ ಅಲ್ಲ ಯಾವುದೇ ಮಹಿಳೆಯ ಅತ್ಯಾಚಾರವನ್ನು ಕೂಡ ಆಗಬಾರ್ದು ಅನ್ನೋದು ಈ ಸಂದರ್ಭದಲ್ಲಿ ನಾನು ಆಕ್ಷೇಪಣೆ ಮಾಡ ಎತ್ತ ಇದ್ದೀನಿ ಇದನ್ನು ನೀವು ನಮ್ಮ ಮಾಧ್ಯಮ ಮುತ್ತ ಮುಖಾಂತರ ಎಲ್ಲ ಎಲ್ಲ ಕಡೆನೂ ಇದನ್ನ ಸರಿಯಾದ ಅಧಿಕಾರಿಗಳಿಗೆ ಮುಟ್ಟುವ ತನಕ ಇದನ್ನ ಪ್ರಸಾರ ಮಾಡಿ ರಕ್ಷಣೆ ಸಿಗುವ ತನಕ ಪ್ರಸಾರ ಮಾಡಿ ನಮ್ಮ ಹುಡುಗರು ಸ್ಲೋಗನ್ ಕೂಗ್ತಾ ಇದ್ರು ಎಲ್ಲಿಯವರೆಗೂ ಹೋರಾಟ ಗೆಲ್ಲುವವರೆಗೆ ಹೋರಾಟ ಅಂತೇಳಿ ನಾನು ಹೇಳ್ತೀನಿ ಎಲ್ಲಿಯವರೆಗೂ ಹೋರಾಟ ಅಂದ್ರೆ ಅತ್ಯಾಚಾರ ನಿಲ್ಲುವವರೆಗೆ ಹೋರಾಟ ಅಂತ ಅಂದ್ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್